ಹಾಯ್ ಹಲೋ ನಮಸ್ಕಾರ, Anika Vlogs Kannada ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ಮಸಾಲ ಉಪ್ಪಿಟ್ಟನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದುವರೆಗೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಒಂದೊಂದು ಸಬ್ಸ್ಕ್ರೈಬ್ ಒಂದೊಂದು ಲೈಕು ನಂಗೆ ತುಂಬಾ ಇಂಪಾರ್ಟೆಂಟು. ಹಾಗೆ ಬರೀ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳಲ್ಲ, ನನ್ನ ಮಿಸ್ಟೇಕ್ಸ್ ಏನಾದರೂ ಇದ್ದರೆ ಖಂಡಿತ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಯಾಕಂದರೆ ಸರಿ ಎಲ್ಲರೂ ಮಾಡ್ತಾರೆ, ಬಟ್ ತಪ್ಪು ಯಾರೂ ಹೇಳಲ್ಲ. ಅದಕ್ಕೋಸ್ಕರ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ. ಬನ್ನಿ ನೋಡೋಣ ಹೇಗೆ ಉಪ್ಪಿಟ್ಟು ಮಾಡೋದು ಅಂತ. ಒಂದು ಪಾತ್ರೆನ ತೊಗೊಳ್ಳಿ, ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಕಡಲೆಬೇಳೆನ ಹಾಕಿ ಒಂದು ಐದು ನಿಮಿಷ ಆದಮೇಲೆ ಹಸಿ ಮೆಣಸಿನ್ಕಾಯಿ, ಈರುಳ್ಳಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಬೇರೆ ಎಲ್ಲ ಏನಾದರೂ ಸೇರಿಸ್ತೀರಾ ಅಂದರೆ ಸೇರಿಸ್ಕೋಬೋದು. ಸ್ವಲ್ಪ ಜೀರಿಗೆ ಹಾಕಿದ್ರೆ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಸೊ ಸಾಸಿವೆ, ಕರಿಬೇವು ಹಾಗೆ ಕಡಲೆಬೇಳೆ ಹಾಕಿದ ಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ನೀಟಾಗಿ ಆಯಿಲಲ್ಲಿ ಫ್ರೈ ಆಗಬೇಕು. ನಾವು ಹಸಿಮೆಣ್ಸಿನ್ಕಾಯಿನಲ್ಲಿ ಸ್ವಲ್ಪ ಜಾಸ್ತಿನೇ ಬಳಸೋಣ, ಯಾಕಂದರೆ ಮಸಾಲ ಉಪ್ಪಿಟ್ಟು ಖಾರವಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈರುಳ್ಳಿನ ತುಂಬ ಚಿಕ್ಕದಾಗಿ ಕಟ್ ಮಾಡಬೇಡಿ, ಈ ರೀತಿ ಸಣ್ಣದಾಗಿ ಉದ್ದಾಗಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಆಯಿಲಲ್ಲಿ ಈಸಿಯಾಗಿ ಸ್ಮ್ಯಾಶ್ ಆಗಬೇಕು. ಹಾಗೆ ಸ್ವಲ್ಪ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಕೆಂಪಗಾಗಿ ಒಂದು ಬಣ್ಣ ಬರೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಿಮಗೆ ಗೊತ್ತೇ ಇದೆ ಈರುಳ್ಳಿನ ಯಾಕೆ ಆ ಥರ ಫ್ರೈ ಮಾಡ್ಕೋಬೇಕು ಅಂತಲ್ವಾ. ಸೊ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು ಅಂತ. ಸೊ ನೋಡಿ, ಈಗ ಈರುಳ್ಳಿನ ಎಣ್ಣೆಯಲ್ಲಿ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಆ ಉಪ್ಪಿಟ್ಟು ಅಷ್ಟೇ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಈಗ ಕೆಂಪಗಾಗಿದೆ. ಇದಕ್ಕೆ ನಾನೀಗ ಕೆಲವೊಂದು ತರಕಾರಿಗಳನ್ನ ಸೇರಿಸ್ಕೊಳ್ತೀನಿ. ಮನೇಲಿ ಯಾವುದೆಲ್ಲ ತರಕಾರಿ ಇರುತ್ತೋ ಅದನ್ನೆಲ್ಲ ಸೇರಿಸ್ಕೋಬೋದು. ನಾನೀಗ ಸದ್ಯಕ್ಕೆ ಬೀನ್ಸು, ಕ್ಯಾಪ್ಸಿಕಮ್ಮು, ಕ್ಯಾರೆಟನ್ನು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅವರೆಕಾಳು ಅಥವಾ ತೊಗರಿಕಾಳು ಈ ಥರ ಕಾಳುಗಳನ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿ ಬಟಾಣಿ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ನೀವೇನಾದರೂ ಇದ್ದರೆ ಅದನ್ನು ಸೇರಿಸಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಆಯಿಲಲ್ಲಿ ತರಕಾರಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ನೀಟಾಗಿ ಬೇಯುತ್ತೆ, ಹಾಗೆ ಟೇಸ್ಟಿಯಾಗೂ ಇರುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ಸೇರಿಸ್ಕೊಳ್ಳೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧದಷ್ಟು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಸ್ವಲ್ಪ ಬಿಸಿಯಲ್ಲಿ ಚೆನ್ನಾಗಿ ಬೇಯಬೇಕು. ತರಕಾರಿ ಜೊತೆಗೆ ಟೊಮೆಟೊ ಹಾಕಿದ್ಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು ಐದು ನಿಮಿಷ ಕೈ ಆಡಿಸಿ. ಇದಾದ ಮೇಲೆ ನೀವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ.
ಉಪ್ಪನ್ನು ತಕ್ಷಣಕ್ಕೆ ಸೇರಿಸೋದ್ರಿಂದ ತ ಟೊಮೊಟೊ ಬೇಗ ಸ್ಮ್ಯಾಶ್ ಆಗುತ್ತೆ, ಬೇಗ ಬೇಯುತ್ತೆ. ಹಾಗಾಗಿ ಉಪ್ಪಿಟ್ಟಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಬಿಡಿ ಈಗಲೇ. ಇದು ನಾನು ಇಬ್ಬರಿಗೆ ಮಾಡ್ತಾ ಇರೋದು, ಅದಕ್ಕೆ ಇಷ್ಟು ಕ್ವಾಂಟಿಟಿ ಇದೆ. ನೀವು ಜಾಸ್ತಿ ಜನಕ್ಕೆ ಮಾಡೋದಾದರೆ ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ತರಕಾರಿನ ಸೇರಿಸ್ಕೊಳ್ಳಿ. ಆ್ಯಂಡ್ ಈಗ ನೋಡಿ, ಇದಕ್ಕೆ ಚೆನ್ನಾಗಿ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಚೀಟಿಗೆ ಎಷ್ಟು ಅರಿಶಿನ ಹಾಕೋತೀನಿ. ಅರಿಶಿನ ಇಲ್ಲದೆ ನಾನು ಯಾವುದವ ರೆಸಿಪಿಗಳು ಕೂಡ ರೆಡಿ ಆಗಲ್ಲ, ಅರಿಶಿನ ಇರಲೇಬೇಕು ಮಸ್ಟ್ ಆ್ಯಂಡ್ should ನನಗೆ. ಸೊ ಅರಿಶಿನ ಹಾಕಿ ಅದಾದಮೇಲೆ ನೆಕ್ಸ್ಟು ನಾನು ಸ್ವಲ್ಪ ಚಿಲ್ಲಿ ಪೌಡರನ್ನು ಸೇರಿಸ್ಕೋತೀನಿ. ಈಗಾಗಲೇ ನಾನು ಹಸಿಮೆಣ್ಸಿನ್ಕಾಯಿ ಸೇರಿಸಿರೋದ್ರಿಂದ ತುಂಬ ಖಾರ ಬರುತ್ತೆ, ಜಾಸ್ತಿನೇ ಯೂಸ್ ಮಾಡಿದ್ದೀನಿ. ಅದಕ್ಕೆ ಚಿಲ್ಲಿ ಪೌಡರ್ನ ಸ್ವಲ್ಪ ಕಡಿಮೆ ಹಾಕೋತೀನಿ. ಸೊ ನೋಡಿ, ಅರಿಶಿನ ಚಿಲ್ಲಿ ಪೌಡ್ರು ಎರಡೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ನೀಟಾಗಿ ಆ ಚಿಲ್ಲಿ ಪೌಡರ್ ಖಾರ ಆ ತರಕಾರಿಗೆ ಸೆಟ್ ಆಗಬೇಕು, ಆ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ತಳ ಹಿಡಿಬಾರ್ದು, ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಸೊ ನೀಟಾಗಿ ಇದು ಎರಡೂ ಕೂಡ ಅರಿಶಿನ, ಉಪ್ಪು, ಚಿಲ್ಲಿ ಪೌಡರು, ತರಕಾರಿ ಎಲ್ಲವೂ ನೀಟಾಗಿ ಮಿಕ್ಸ್ ಆಗಿದೆ ಇವಾಗ. ಹಾಗೆಯೇ ನೀರನ್ನು ನಾನು ಸೇರಿಸ್ಕೊಳ್ತೀನಿ. ಪಕ್ಕದಲ್ಲೇ ನಾನು ರವೆನ ಹಾಕ್ಕೊಳ್ತಾ ಇದ್ದೀನಿ. ಹುರ್ಕೋಬೇಕಲ್ವ ರವೆನ, ಫ್ರೈ ಮಾಡಬೇಕು ಸ್ವಲ್ಪ ಕೆಂಬಣ್ಣ ಬರೋವರೆಗೆ, ಕಂದು ಬಣ್ಣ ಬರಬಾರ್ದು, ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಸೊ ಆ ಥರ ಹುರ್ಕೊಳ್ಳೋಣ. ನಾನು ಯಾವಾಗಲೂ ರವೆ ಉಪ್ಪಿಟ್ಟು ಮಾಡುವಾಗ ಫಸ್ಟಿಗೆ ತರಕಾರಿ ಎಲ್ಲ ಬಾಯ್ಲ್ಗೆ ಇಟ್ಬಿಟ್ಟು ಆಮೇಲೆ ನಾನು ರವೆ ಫ್ರೈ ಮಾಡೋದು. ಬೇಗ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಮೊದಲೇ ರವೆ ಫ್ರೈ ಮಾಡಿ ಅದನ್ನು ಆರಕ್ಬಿಟ್ಟು ಅದೇನೋ ಆಗಿ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಕ್ವಿಕ್ಕಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ತರಕಾರಿ ಬೇಯೋ ಟೈಮಲ್ಲಿ ರವೆನೂ ಕೂಡ ಈ ಥರ ಫ್ರೈ ಮಾಡ್ಕೊಬಿಡೋಣ. ಸೊ ಚೆನ್ನಾಗಿ ಕಂದು ಬಣ್ಣ ಬಂದ್ಬಿಡುತ್ತೆ ಹೈ ಫ್ಲೇಮ್ ಇಟ್ಟರೆ. ಮೀಡಿಯಮ್ ಫ್ಲೇಮಲ್ಲಿ ಸ್ಟಾರ್ಟಿಂಗ್ ಇರಲಿ, ಆಮೇಲೆ ಫುಲ್ ಲೋ ಫ್ಲೇಮ್ ಆಗಲಿ. ಆಮೇಲೆ ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ರವೆ ಫ್ರೈ ಆಗೋಕ್ಕೆ ತುಂಬ ಟೈಮ್ ಹಿಡಿಯಲ್ಲ, ಜಸ್ಟ್ ಟೂ ಮಿನಿಟ್ಸ್ ಸಾಕು. ಸೊ ರವೆ ಅಂತೂ ನೀಟಾಗಿ ಫ್ರೈ ಆಗಿದೆ ಇವಾಗ. ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಉಪ್ಪಿಟ್ಟಲ್ಲಿ ತರಕಾರಿ ಎಲ್ಲ ಬೆಂದು ಕುದೀತಾ ಇದೆ, ನೀವು ನೋಡ್ತಾ ಇರ್ಬೋದು, ಸಣ್ಣ ಕುದಿ ಇದೆ. ಸೊ ಇದು ಪೂರ್ತಿ ದೊಡ್ಡದಾಗಿ ಬಿಸಿ ಬಿಸಿಯಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆದರೆ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ ಅಂತ ಅರ್ಥ. ಸೊ ಇದಕ್ಕೆ ನಾವು ಇವಾಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ರವೆ, ಅದನ್ನು ಸೇರಿಸ್ಕೊಳ್ಳೋಣ. ಕುದಿ ನೋಡಿ ಈಗ ಕಾಣಿಸ್ತಾ ಇದೆ ನಿಮಗೆ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಕುದೀತಾ ಇದೆ ಅಂತ. ಸೊ ನಾವು ಹುರಿದಿಟ್ಕೊಂಡಿರುವಂಥ ರವೆಯನ್ನು ಈಗ ಇಲ್ಲಿ ಸೇರಿಸ್ಕೊಳ್ಳೋಣ. ಅದನ್ನು ತಿರುಗ್ತಾ ಇರಬೇಕು ರವೆ ಹಾಕುವಾಗ, ಇಲ್ಲ ಅಂದರೆ ಗಂಟಾಗ್ಬಿಡತ್ತೆ. ನೋಡಿ ಈಗ ನಾನು ರವೆನ ಸೇರಿಸ್ಕೊಂಡಾಯಿತು. ತುಂಬ ಜನ ಕೇಳ್ತಾರೆ, ಏನು ಅನಿಕಾ ಅವರೇ ಇಷ್ಟಿಷ್ಟೇ ಮಾಡ್ತೀರಾ ನೀವು ಅಂತ. ನಿಜವಾಗ್ಲೂ ನಮ್ಮ ಮನೇಲಿ ನಮ್ಗೆ ಇಷ್ಟಕ್ಕೆ ಸಾಕಾಗತ್ತೆ. ಇಬ್ಬರೇ ಇರೋದ್ರಿಂದ ನಾವು ಇಷ್ಟಿಷ್ಟೇ ಮಾಡ್ಕೋತೀವಿ, ಬಟ್ ಹೆಚ್ಚಾಗಿ ತರಕಾರಿನ ಯೂಸ್ ಮಾಡ್ತೀವಿ. ನೋಡಿ ಸಿಂಪಲ್ಲಾಗಿ ಅದ್ಭುತವಾಗಿ ಉಪ್ಪಿಟ್ಟು ರೆಡಿ ಆಯಿತು. ಇಷ್ಟೇ ಸಿಂಪಲ್. ಇದಕ್ಕೆ ಗಾರ್ನಿಷಿಂಗ್ ಬೇಕಂದರೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ, ಹಾಗೆ ಸ್ವಲ್ಪ ಕಾಯಿ ತುರಿಯನ್ನು ಮೇಲೆ ಹಾಕ್ಕೊಳ್ಳಿ, ತುಂಬ ಅದ್ಭುತವಾದ ರುಚಿ ಕೊಡುತ್ತೆ. ಸೊ ಉಪ್ಪಿಟ್ಟು ತುಂಬ ಸೊಗಸಾಗಿ ರೆಡಿಯಾಗಿದೆ. ಇದನ್ನು ಬನ್ನಿ ಸರ್ವ್ ಮಾಡ್ಕೊಳ್ಳೋಣ ಇವಾಗ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಒಂದೊಂದು ಕಮೆಂಟು, ಒಂದೊಂದು ಲೈಕು, ಒಂದೊಂದು ಸಬ್ಸ್ಕ್ರೈಬು ನಂಗೆ ತುಂಬ important. So thank you so much for watching. ಇವತ್ತು ನನ್ನ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಹಾಗೆ ಊಟ ಸರ್ವ್ ಮಾಡ್ಕೊಳ್ಳೋಣ. ಒಂದು ಪ್ಲೇಟಿಗೆ ನಾನಿವತ್ತು ವಿತ್ ಎಗ್ ಸಲಾಡು ಇದ್ರ ಜೊತೆ ಯೂಸ್ ಮಾಡ್ತಾಯಿದ್ದೀನಿ. ನನಗಂತೂ ಊಟದ ಜೊತೆಗೆ ಏನಾದರೂ ಸಲಾಡ್ ಇರಬೇಕು. ಇವತ್ತು ನಾನು ಪೆಪ್ಪರ್ ಸಲಾಡನ್ನ ಟ್ರೈ ಮಾಡಿದ್ದೀನಿ. Thank you so much ನಿಮಗೆಲ್ರಿಗೂ.